ನೋಡಿಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗ್ ಹಾಕೊಂಡಿದ್ದಾರೆ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ಏನಿಲ್ಲ ಹುಟ್ಟಿದ್ದು ಏನಿಲ್ಲ ಹುಟ್ಟಿದ್ದು ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರಿಲ್ಲ ನೀವು ನೂರು ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋನಿಲ್ಲ ನಾನು ಸಾವಿರ ವರ್ಷದಿಂದ ಇರೋನು ಇಲ್ಲಿ ಕೇಳಿ ಸರ್ ಇದೇ ಲಾಸ್ಟ್ ಕನ್ನಡದ ವಿಚಾರ ನೀವು ಇಲ್ಲಿಗೆ ಬಂದಿದ್ದೀರಾ ಬದುಕ್ರಿ ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂತೇಳಿ ಬದುಕಿ ಕನ್ನಡದ ತಂಟೆಗೆ ಕನ್ನಡಿಗರ ತಂಟೆಗೆ ಇನ್ಕೊಂಡ್ರೆ ಬಂದ್ರೆ ಯಾವ್ದೇ ಕಾರಣಕ್ಕೂ ನಾವು ಕುಮಿರ್ ಕನ್ನಡಿಗರಿಗೆ ರೂಪೇಶ್ ಅರ್ಜುನ್ ಅವರಿಗೆ ಈ ಕನ್ನಡಕ್ಕೆ ಇನ್ನೊಂದಿಲ್ಲ ಇನ್ಸಿಡೆಂಟ್ ಆಗಲ್ಲ ಮತ್ತೆ ಬ್ಯಾರಿಕೇಜ್ ಆಗಿಲ್ಲ